Hi viewers, welcome to kitchen of manna. ಇವತ್ತು ನಮ್ಮ ಕಿಚನಲ್ಲಿ dry tomato saaru ಹೇಗೆ ಮಾಡೋದನ್ನು ತೋರಿಸಿದ್ದೀನಿ. ಅದ್ರ ಜೊತೆಗೆ ಈ ಡ್ರೈ ಟೊಮೊಟೊನ ಹೇಗೆ ಸ್ಟೋರ್ ಮಾಡಿ ಇಟ್ಕೊಳ್ಬೋದು ಅನ್ನೋದನ್ನು ಕೂಡ ತೋರಿಸಿದ್ದೀನಿ. ಡ್ರೈ ಟೊಮೊಟೊಯಿಂದ ಉಪ್ಪಿನಕಾಯಿ ಕೂಡ ಹೇಗೆ ಮಾಡೋದನ್ನು ತೋರಿಸಿದೆ. ಇವತ್ತು ಡ್ರೈ ಟೊಮೊಟೊ ಯೂಸ್ ಮಾಡಿ tomato saaru ಹೇಗೆ ಮಾಡೋದನ್ನು ತೋರಿಸಿದ್ದೀನಿ. ತುಂಬ ರುಚಿಯಾಗುತ್ತೆ, ಬಿಸಿ ಬಿಸಿ ಅನ್ನೋ ಜೊತೆ ಈ dry tomato saaru. ಈ ಡ್ರೈ ಟೊಮೊಟೊನ ಹೇಗೆ ಮಾಡಿ ಇಟ್ಕೊಳ್ಳೋದು ಮತ್ತು ಈ dry tomato saaru ಹೇಗೆ ಮಾಡೋದು ಅನ್ನೋದನ್ನು ನೋಡೋಣ ಬನ್ನಿ. ಅದಕ್ಕೂ ಮೊದಲೇ ನೀವು ಇನ್ನೂ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದ್ರೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಡ್ರೈ ಟೊಮೊಟೊ ಹೇಗೆ ಮಾಡೋದು ಅನ್ನೋದು ತೋರಿಸ್ತಾ ಇದ್ದೀನಿ. ಟೊಮೊಟೊ ಬೆಲೆ ಕಡಿಮೆ ಇರುವಾಗ ಮಾಡಿಟ್ಕೊಂಡ್ರೆ ಟೊಮೊಟೊ ಬೆಲೆ ಒಂದೊಂದ್ಸರಿ ತುಂಬಾ ಜಾಸ್ತಿ ಬೆಲೆ ಆಗುತ್ತೆ. ಆ ಟೈಮಲ್ಲಿ ಈ ಥರ ನಾವು ಡ್ರೈ ಟೊಮೊಟೊ ಮಾಡಿಟ್ಕೊಂಡ್ರೆ ಟೊಮೊಟೊ ತಗೊಳ್ಳುವಂಥ ಅವಶ್ಯಕತೆಯೇ ಇರಲ್ಲ. ಇದರಲ್ಲೇ ಅನೇಕ ರೆಸಿಪಿಗಳನ್ನ ನಾವು ಮಾಡ್ಕೊಳ್ಬೋದು. ಈ ಡ್ರೈ ಟೊಮೊಟೊದಲ್ಲಿ ನಾವು ಟೊಮೊಟೊ ಪುಡಿ ಕೂಡ ಮಾಡ್ಕೊಳ್ಬೋದು, ಅಥವಾ ನಾವು ರೆಸಿಪಿಗಳು ಮಾಡ್ಬೋದು, ಉಪ್ಪಿನಕಾಯಿ ಮಾಡ್ಬೋದು. ನಾವು ಈ ಡ್ರೈ ಟೊಮೊಟೊ ಮಾಡುವಾಗ ಈ ಥರ ಹುಳಿ ಟೊಮೊಟೊ ತೊಗೊಂಡ್ರೇ ತುಂಬ ಚೆನ್ನಾಗಿ ಬರುತ್ತೆ. ಟೊಮೊಟೊ ಬೆಲೆ ಜಾಸ್ತಿ ಆದಾಗ ಕೂಡ ನಾವು ಇದನ್ನು ಯೂಸ್ ಮಾಡ್ಕೊಳ್ಳೋಕ್ಕೆ ತುಂಬಾ ಈಸಿ ಆಗುತ್ತೆ. ಮೊದಲಿಗೆ ಟೊಮೊಟೊ ಎಲ್ಲ ಚೆನ್ನಾಗಿ ತೊಳೆದಿಟ್ಕೊಳ್ಬೇಕು. ಮೊದಲಿಗೆ ಟೊಮೊಟೊನ ರೌಂಡ್ ರೌಂಡ್ಗೆ ತೆಳ್ಳಗೆ ಕಟ್ ಮಾಡ್ಕೊಳ್ಬೇಕು. ಈ ಥರ ಒಂದು ತಟ್ಟೆಗೆ ಹರಡ್ಕೊಳ್ಬೇಕು. ತಟ್ಟೆಗಳ ಮೇಲೆ ಈ ಥರ ಹರಡ್ಕೊಂಡಿದ್ದೀನಿ. ಪ್ಲಾಸ್ಟಿಕ್ ಶೀಟ್ ಮೇಲೆ ಕೂಡ ಹಾಕ್ಕೊಂಡು ಒಣಗಿಸ್ಕೊಳ್ಬೋದು. ಈಗ ಇದನ್ನು ಒಂದೆರಡು ಬಿಸಿಲಲ್ಲಿ ಚೆನ್ನಾಗಿ ಒಣಗಿಸ್ಕೊಳ್ಬೇಕು. ಒಂದೆರಡು ದಿನಗಳ ಕಾಲ ಚೆನ್ನಾಗಿ ಬಿಸಿಲಲ್ಲಿ ಒಣಗಿದೆ. ಟೊಮೊಟೊಗಳೆಲ್ಲ ಚೆನ್ನಾಗಿ ಒಣಗಿದೆ. ಈಗ ಒಣಗಿಸಿ ಇಟ್ಕೊಂಡ್ರೆ ಒಂದು ವರ್ಷದ ಕಾಲ ನಾವು ಸ್ಟೋರ್ ಮಾಡಿ ಇಟ್ಕೊಳ್ಬೋದು ಟೊಮೊಟೊನ, ಡ್ರೈ ಟೊಮೊಟೊನ. ಈ ಡ್ರೈ ಟೊಮೊಟೊ ಯೂಸ್ ಮಾಡಿ ಈಗ ನಾನು tomato saaru ಹೇಗೆ ಮಾಡೋದು ಅನ್ನೋದು ತೋರಿಸ್ತಾ ಇದ್ದೀನಿ. ಈ dry tomato saaru ಮಾಡೋದಕ್ಕೆ ನಾನು ಮೊದಲಾಗೆ ಟೊಮೊಟೊನ ಕುದಿಯೋ ನೀರಲ್ಲಿ ಹಾಕ್ತಾ ಇದ್ದೀನಿ. ನೀರು ಸ್ವಲ್ಪ ಕುದಿ ಬರಬೇಕು. ಆಗ ಒಣಗಿಸಿಟ್ಟಿರೋಂಥ ಟೊಮೊಟೊ ಹಾಕ್ಕೊಳ್ಬೇಕು. ಸ್ಟವ್ ಆಫ್ ಮಾಡ್ಕೊಳ್ಬೇಕು. ಕುದಿಯೋ ನೀರಿಗೆ ಟೊಮೊಟೊ ಹಾಕಿ ಸ್ಟವ್ ಆಫ್ ಮಾಡಿ ಒಂದು 5 ನಿಮಿಷ ಹಾಗೆ ಬಿಡಬೇಕು. ಸ್ವಲ್ಪ ಸಾಫ್ಟ್ ಆಗುತ್ತೆ ಟೊಮೊಟೊ, ಮತ್ತು ಏನಾದರೂ ಧೂಳು ಏನಾದಿದ್ದರೆ ತೊಳೆದಾಗ ಕೂಡ ಆಗುತ್ತೆ. ಟೊಮೊಟೊನ ಸೋಸ್ಕೊಂಡಿದ್ದೀನಿ. ಈಗ ಒಂದು ಬಾಣಲೆಗೆ 3-4 ಸ್ಪೂನಷ್ಟು ಎಣ್ಣೆ, ಸಾಸಿವೆ ಸಿಡಿದಿದೆ, ಈರುಳ್ಳಿ, ಒಣಮೆಣಸಿಕಾಯಿ, ಕರಿಬೇವು ಹಾಕ್ಕೊಳ್ತಾ ಇದ್ದೀನಿ.
ಈರುಳ್ಳಿನ ಚೆನ್ನಾಗಿ ಫ್ರೈ ಮಾಡ್ಕೊಳ್ಬೇಕು ಎಣ್ಣೆಲಿ. ಈರುಳ್ಳಿ ಫ್ರೈ ಆದಮೇಲೆ ಡ್ರೈ ಟೊಮೊಟೊ, ನೆನೆಸಿರೋಂಥ ಡ್ರೈ ಟೊಮೊಟೊ ಹಾಕಿದ್ದೀನಿ. ಡ್ರೈ ಟೊಮೊಟೊನ ಕಟ್ ಮಾಡಿ ಕೂಡ ಹಾಕೊಳ್ಬೋದು, ಇಲ್ಲಾಂದರೆ ಹೀಗೆ ಕೂಡ ಹಾಕೊಳ್ಬೋದು. ನಾವು ಎಷ್ಟೇ ಚೆನ್ನಾಗಿ ಒಣಗಿಸ್ಕೊಂಡು ಇಟ್ಕೊಂಡಿದ್ರು ಬಿಸಿನೀರಲ್ಲಿ ಹಾಕಿದ ತಕ್ಷಣ ತುಂಬ ಸಾಫ್ಟ್ ಆಗುತ್ತೆ ಟೊಮೊಟೊ. ಈಗ ಎಣ್ಣೆಯಲ್ಲಿ ಟೊಮೊಟೊನ ಚೆನ್ನಾಗಿ ಹುರ್ಕೊಳ್ಬೇಕು. ಟೊಮೊಟೊ ಬೆಲೆ ತುಂಬ ಕಡಿಮೆ ಇರುವಾಗ ಈ ಥರ ಮಾಡಿಟ್ಕೊಂಡ್ರೆ, ಟೊಮೊಟೊ ಬೆಲೆ ಜಾಸ್ತಿ ಆದಾಗ ನಾವು ಟೊಮೊಟೊ ರೆಸಿಪಿಗಳನ್ನ ಈ ಥರ ಮಾಡ್ಕೊಳ್ಬೋದು. ಟೊಮೊಟೊ ಕೂಡ ಎಣ್ಣೆಯಲ್ಲಿ ಚೆನ್ನಾಗಿ ಫ್ರೈ ಆಗಿದೆ. ಈಗ 2 ಸ್ಪೂನಷ್ಟು ಬೇಳೆ ಸಾರಿನ ಪುಡಿ ಹಾಕ್ತಾಯಿದ್ದೀನಿ. ಸಾರಿಗೆ ಎಷ್ಟು ನೀರು ಬೇಕೋ ಅಷ್ಟು ನೀರು ಕೂಡ ಹಾಕಿದ್ದೀನಿ. ಟೊಮೊಟೊ ಈಗ ರೌಂಡ್ ರೌಂಡಾಗಿ ಹಾಕೋದು ಬೇಡ ಅಂದರೆ ಹೆನ್ಸಿ ಸೋಸಿದ ಮೇಲೆ ಕಟ್ ಮಾಡ್ಕೊಂಡು ಹಾಕ್ಕೊಳ್ಬೋದು. ಚೆನ್ನಾಗಿ ಕುದಿ ಬರಲಿ ಇಷ್ಟನ್ನು. ಸಾರು ಚೆನ್ನಾಗಿ ಕುದಿ ಬರ್ತಾ ಇದೆ. ರುಚಿಗೆ ತಕ್ಕಷ್ಟು ಉಪ್ಪು, ಸ್ವಲ್ಪ ಅರಿಶಿನ ಕೂಡ ಹಾಕ್ತಾಯಿದ್ದೀನಿ. ಈ ಸಾರನ್ನ ಗಟ್ಟಿಯಾಗಾದರೂ ಮಾಡ್ಕೊಳ್ಬೋದು, ತೆಳ್ಳಗಾದರೂ ಮಾಡ್ಕೊಳ್ಬೋದು. ನಾನು ಸ್ವಲ್ಪ ಗಟ್ಟಿಯಾಗಿ ಮಾಡ್ಕೊಳ್ತಾ ಇದ್ದೀನಿ. ಬಿಸಿ ಬಿಸಿ ಅನ್ನದ ಜೊತೆ ಒಳ್ಳೆ ಕಾಂಬಿನೇಷನು ಈ dry tomato saaru. ಸಾರು ಚೆನ್ನಾಗಿ ಕುದ್ದಿದೆ. ತೆಂಗಿನ ತುರಿ ಹಾಕಿದ್ದೀನಿ, ಸ್ವಲ್ಪ ಹಸಿ ತೆಂಗಿನ ತುರಿ. dry tomato saaru ರೆಡಿಯಾಗಿದೆ. ಬಿಸಿ ಬಿಸಿ ಅನ್ನದ ಜೊತೆ ಒಳ್ಳೆ ಕಾಂಬಿನೇಷನು ಈ dry tomato saaru. ಟೊಮೊಟೊ ಬೆಲೆ ತುಂಬ ಕಡಿಮೆ ಇದ್ದಾಗ ಟೊಮೊಟೊನ ಹೇಗೆ ಸ್ಟೋರ್ ಮಾಡಿ ಇಟ್ಕೊಳ್ಬೋದು ಒಣಗಿಸಿ ಅನ್ನೋದನ್ನು ಕೂಡ ತೋರಿಸಿದ್ದೀನಿ. ನೀವು ಕೂಡ ಬೇಕಾದ್ರೆ ಒಂದ್ಸರಿ ಟ್ರೈ ಮಾಡಿ ನೋಡಿ. ವಿಡಿಯೋ ನಿಮ್ಗೆ ಇಷ್ಟ ಆದರೆ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡಿ, ನಮ್ಮ ವಿಡಿಯೋ ಲೈಕ್ ಮಾಡಿ, ಶೇರ್ ಮಾಡಿ. Thanks for watching.